ಓಂ ನಮೋ ವೆಂಕಟೇಶಾಯ, ಜೈ ಚಿನ್ನಮಸ್ತ. ಹಾಯ್ ಅಂಡಿ, ಎಲ್ಲರಿಗೂ ನಮಸ್ಕಾರಗಳು. ಮುಖ್ಯವಾಗಿ ಕನ್ನಡ ಪ್ರೇಕ್ಷಕರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಡಾಕ್ಟರ್ ಭಾರ್ಗವ ದೇವಾನ. ನಾನು ಇತ್ತೀಚೆಗೆ ಈ Karma Viparyasa Kannada ಎಂಬ ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭಿಸಿದ್ದೇನೆ ಅಂದ ಮಾತು. ಈಗಾಗಲೇ ನನ್ನ ಚಾನೆಲ್ ತೆಲುಗಿನಲ್ಲಿ ಇದೆ. ಜ್ಯೋತಿಷ್ಯ ಮತ್ತು ತಂತ್ರ ಹಾಗೂ ವಾಮಾಚಾರ ಎಂಬುವು ಪ್ರತ್ಯೇಕ ವಿಷಯಗಳಾಗಿ ನಾನು ಈ ಚಾನೆಲ್ನಲ್ಲಿ ವಿವರಿಸುತ್ತಾ ಇರುತ್ತೇನೆ. ಅದೇ ರೀತಿಯಲ್ಲಿ ಕನ್ನಡ ಪ್ರೇಕ್ಷಕರು ನನ್ನ ಈ ಚಿಕ್ಕ ಚಾನೆಲ್ಗೆ ಆದರವನ್ನು ನೀಡುತ್ತಾರೆ ಎಂದು ನಾನು ಆಶಿಸುತ್ತಿದ್ದೇನೆ. ಹಾಗಾಗಿ ನಾನು ಈ ದಿನ ಸಾಮಾನ್ಯವಾಗಿ ಈ ಕನ್ನಡ ಚಾನೆಲ್ ಅನ್ನು ದಶಮಹಾವಿದ್ಯೆಗಳ ಆದಿದೇವತೆ ಆದಿಸ್ವರೂಪವಾಗಿರುವ ನಮ್ಮ ಇಲ್ಲಿ ಕಾಮಾಖ್ಯ ಗುಹೆಯ ಮೇಲೆ ಪ್ರಾರಂಭಿಸುತ್ತಿದ್ದೇನೆ. ಇದು ಗುವಾಹಟಿ, ಅಸ್ಸಾಂ ರಾಜ್ಯದಲ್ಲಿದೆ. ಹಾಗಾಗಿ ಇಲ್ಲಿನಿಂದ ನನ್ನ ಮೊದಲ ವಿಡಿಯೋವನ್ನು ಪ್ರಾರಂಭಿಸುತ್ತಿದ್ದೇನೆ. ದಶಮಹಾವಿದ್ಯೆಗಳು ಎಂದರೆ ನೋಡಿ, ನಮ್ಮಲ್ಲಿ ಕಾಳಿಯಿಂದ ಕಮಲಾತ್ಮಿಕೆಯವರೆಗೆ ಇರುತ್ತವೆ.
ಕಾಲಿ ತಾರಾ ಮಹಾವಿದ್ಯಾ ಷೋಡಶಿ ಭುವನೇಶ್ವರಿ ಭೈರವಿ ಚಿನ್ನಮಸ್ತಾಚ ವಿದ್ಯಾ ಧೂಮಾವತಿ ತಥಾ ಬಗಲಾ ಸಿದ್ಧ ವಿದ್ಯಾಚ ಮಾತಂಗಿ ಕಮಲಾತ್ಮಿಕ ಏತೇ ವಿದ್ಯಾ ಮಹೇಶಾನಿ ದಶಮಹಾವಿದ್ಯಾ ಪ್ರಕೀರ್ತಿತ.
ಅಂದರೆ ನಾನು ಹೇಳಿದ ಈ ಶ್ಲೋಕದಲ್ಲಿಯೇ 10 ಮಹಾವಿದ್ಯೆಗಳು ನಮಗೆ ಬರುತ್ತವೆ ಎಂಬ ಮಾತು. ಪ್ರತಿ ಒಂದು ಗ್ರಹಕ್ಕೂ, ಅಂದರೆ ನಮ್ಮಲ್ಲಿ ಇರುವ ನವಗ್ರಹಗಳಲ್ಲಿ ಪ್ರತಿ ಒಂದು ಗ್ರಹಕ್ಕೂ ಒಂದು ಒಂದು ದೇವತೆಯನ್ನು ನಿಯೋಜಿಸಿದ್ದಾರೆ. ಜಾತಕದಲ್ಲಿ ನಿಮಗೆ ಶನಿ ಗ್ರಹದಿಂದ ತೊಂದರೆ ಆಗುತ್ತಿದೆ ಎಂದರೆ ನೀವು ಕಾಳಿ ಆರಾಧನೆ ಮಾಡಬಹುದು. ಚಂದ್ರ ಗ್ರಹಕ್ಕೆ ಸಂಬಂಧಿಸಿದ ತೊಂದರೆಗಳು ಅಥವಾ ಬಾಲ್ಯದಲ್ಲಿ ಸಮಸ್ಯೆಗಳು ಇದ್ದರೆ ನೀವು ಭುವನೇಶ್ವರಿ ದೇವಿಯನ್ನು ಪೂಜಿಸಬಹುದು. ರಾಹು ಮತ್ತು ಕೇತುಗಳ ಮಧ್ಯದಲ್ಲಿ ನಾವು ಬಹಳ ಪ್ರಭಾವಿತವಾಗಿರುತ್ತೇವೆ. ರಾಹು ಮತ್ತು ಕೇತುಗಳಿಗೆ ಸಂಬಂಧಿಸಿದಂತೆ ಚಿನ್ನಮಸ್ತ ಮತ್ತು ಧೂಮಾವತಿ ದೇವಿಯರನ್ನು ಪೂಜಿಸಬಹುದು. ಹೀಗೆ ಪ್ರತಿ ಗ್ರಹಕ್ಕೂ ಪ್ರತ್ಯೇಕ ದಶಮಹಾವಿದ್ಯಾ ದೇವತೆಗಳನ್ನು ಅನುಸಂಧಾನಿಸಿದ್ದಾರೆ ಎಂಬ ಮಾತು. ಇವುಗಳ ಮೂಲಕ ದೇವತೆಗಳನ್ನು ತಂತ್ರ ಪ್ರಕ್ರಿಯೆಯ ಮೂಲಕ ಪೂಜಿಸಿದರೆ ಅತ್ಯಂತ ವೇಗವಾಗಿ ಫಲಿತಾಂಶಗಳನ್ನು ಪಡೆಯಬಹುದು. ಹಾಗಾಗಿ ಅತ್ಯಂತ ಅದ್ಭುತವಾದ ಫಲಿತಾಂಶಗಳನ್ನು ನಾವು ದಶಮಹಾವಿದ್ಯೆಗಳ ಮೂಲಕ ಪಡೆಯಬಹುದು. ಎಲ್ಲಾ ದಶಮಹಾವಿದ್ಯೆಗಳು ಸೇರಿರುವ ಪೀಠವು ಗೌಹಾತಿಯ ಬಳಿ ಇದೆ. ಗೌಹಾತಿಯಲ್ಲಿ ನಮಗೆ ಕಾಮಾಖ್ಯ ಶಕ್ತಿ ಪೀಠವಿದೆ ಎಂಬ ಮಾತು ಇದೆ. ದಶಮಹಾವಿದ್ಯೆಗಳು ಕೂಡ ಇಲ್ಲಿ ಇದ್ದಾರೆ. ನೀವು ದಕ್ಷ ಯಜ್ಞದ ಬಗ್ಗೆ ತಿಳಿದಿದ್ದರೆ ಸತೀದೇವಿಯ ಭಾಗಗಳು ಪ್ರತ್ಯೇಕವಾಗಿ ಭೂಮಿಯಲ್ಲಿ ವಿವಿಧ ಸ್ಥಳಗಳಲ್ಲಿ ಬಿದ್ದಿವೆ. ನೇಪಾಳ್, ಭಾರತ ದೇಶದ ನಂತರ ಬಾಂಗ್ಲಾದೇಶ, ಶ್ರೀಲಂಕಾ ಮತ್ತು ನಂತರ ನಮಗೆ ನೇಪಾಳ್, ಹೀಗೆ ಅನೇಕ ಸ್ಥಳಗಳಲ್ಲಿ ಬಿದ್ದಿವೆ ಅಲ್ಲವೇ? ಅಮ್ಮವರ ಯೋನಿ ಎಂಬುದು ನಮಗೆ ಕಾಮಾಖ್ಯ ಸ್ಥಳದಲ್ಲಿ ಬಿದ್ದಿದೆ. ಇಲ್ಲಿ ಬಿದ್ದ ಯೋನಿ 10 ಭಾಗಗಳಾಗಿ ಚುಟ್ಟುತ್ತಾ ಕೂಡ ದಶಮಹಾವಿದ್ಯೆಗಳಾಗಿ ರೂಪಾಂತರಗೊಂಡಿದೆ ಅಂತೆ. ಅದರಿಂದ ಇಲ್ಲಿ ನಮ್ಮ ಆಸೆಗಳು ಬಹುಪಾಲು ಪೂರೈಸಲ್ಪಡುತ್ತವೆ. ಕೆಲವರು ಹೇಳುತ್ತಾರೆ, ಗುರುಗಾರೆ, ನಾವು ಕಾಮಾಖ್ಯಕ್ಕೆ ಬಂದು ನಾವು ಮೊಕ್ಕು ಕೋರಿ ನಮ್ಮ ಆಸೆಗಳು ಪೂರೈಸಲ್ಪಡುತ್ತವೆ ಅಂದರೆ ನೋಡಿ, ಬಹಳ ಜನರ ಆಸೆಗಳು ಇಲ್ಲಿ ಪೂರೈಸಲ್ಪಡುತ್ತವೆ. ಕೆಲವರ ಆಸೆಗಳು ಪೂರೈಸಲಾಗುವುದಿಲ್ಲ. ಏಕೆ ಪೂರೈಸಲಾಗುವುದಿಲ್ಲ ಅಂದರೆ ಅದಕ್ಕೆ ಸಂಬಂಧಿಸಿದಂತೆ ಒಂದು ದೈವಿಕ ಘೋಷಣೆ ಅಥವಾ ದೈವಿಕ ಪರೀಕ್ಷೆ ಎಂಬುದು ಇರುತ್ತದೆ ಅಂತೆ.
ಯಾಕೆಂದರೆ Kamakhya devi ನಿಮ್ಮ ಹಿಂದಿನ ಜನ್ಮಗಳ ಚರಿತ್ರೆಯನ್ನು ಖಂಡಿತವಾಗಿಯೂ ನೋಡುತ್ತಾಳೆ. ಅದಾದ ಮೇಲೆ ನಿಮಗೆ ಫಲಿತಾಂಶ ಎಂಬುದು ಬರುತ್ತದೆ ಅಂತೆ. ನಿಮ್ಮ ಬಳಿ ಹಣ ಇದೆ, ಪೂಜೆಗಳನ್ನು ಮಾಡುತ್ತಾರೆ, ಆದರೆ ಫಲಿತಾಂಶ ಬರುತ್ತಿಲ್ಲ. ಹಾಗಾದರೆ ಅವುಗಳ ವಿಷಯವೇನು? ಹೀಗಾಗಿ ಇಂತಹ ಎಲ್ಲ ವಿಷಯಗಳನ್ನು ನಾವು ಮುಂದುವರೆಸಿ ಮುಂಬರುವ ದಿನಗಳಲ್ಲಿ ಕವರ್ ಮಾಡುತ್ತೇವೆ. ದಶಮಹಾವಿದ್ಯೆಗಳನ್ನು ನಾವು ಜ್ಯೋತಿಷ್ಯದೊಂದಿಗೆ ಸಂಯೋಜಿಸುವ ಮೂಲಕ ಅದ್ಭುತವಾದ ಫಲಿತಾಂಶಗಳನ್ನು ಪಡೆಯುತ್ತೇವೆ. ಇಲ್ಲಿ ಈ ಕಾಮಾಖ್ಯ ಕ್ಷೇತ್ರದಲ್ಲಿ ಇರುವ ದಶಮಹಾವಿದ್ಯೆಯ ಶಕ್ತಿಗಳ ಬಗ್ಗೆ ನಾವು ಹೇಳಿಕೊಳ್ಳಲು ಹೋಗಿದರೆ ನೂರಾರು ದಿನಗಳಾದರೂ ಸಾಕಾಗದು ಅಂತೆ. ಅಂತಹ ಅತ್ಯಂತ ಶಕ್ತಿಶಾಲಿಯಾದ ದೇವತೆಗಳು ಸಂಪೂರ್ಣವಾಗಿ ತಂತ್ರ ಮತ್ತು ವಾಮಾಚಾರ ವಿಧಾನಗಳನ್ನು ಅನುಸರಿಸುತ್ತವೆ. ಇತ್ತೀಚೆಗೆ ನನ್ನ ಬಳಿ ಒಬ್ಬ ಕ್ಲೈಂಟ್ ಬಂದಿದ್ದರು ಅಂತೆ. ಅವರು ಹೇಳಿದ್ದು ನಮಗೆ ಸಂತಾನವಿಲ್ಲ ಎಂದು. ನಾನು ಅವರಿಗೆ ಒಂದೇ ಮಾತು ಹೇಳಿದೆ. ನೋಡಿ, ಅಂದರೆ ಜ್ಯೋತಿಷ್ಯ ಮತ್ತು ಜಾತಕವನ್ನು ಪರಿಶೀಲಿಸಿ ಹೇಳಿದ್ದೇನೆ. ಗುರುಗ್ರಹಕ್ಕೆ ಸಂಬಂಧಿಸಿದ ಸ್ಥಿತಿ ನಿಮ್ಮ ಜಾತಕದಲ್ಲಿ ಸರಿಯಾಗಿಲ್ಲ. ಆದ್ದರಿಂದ ನೀವು ತಾರಾದೇವತೆಯ ಮಂತ್ರ ಜಪ ಮಾಡಿರಿ ಎಂದು ಹೇಳಿದೆ. ಅಂದರೆ ಅವರು ಹೇಳಿದ್ದು, ಗುರುಜಿ ನಮಗೆ ಗುರುದೀಕ್ಷೆ ಇಲ್ಲ ಎಂದು. ನೋಡಿ, ಈ ಗುರು ದೀಕ್ಷೆಗೆ ಇಲ್ಲಿ ಅವಶ್ಯಕತೆ ಇಲ್ಲ. ಏಕೆಂದರೆ ನೋಡಿ, ಈಗ ನೀವು ಹೌದು, ಉದಾಹರಣೆಗೆ ಯಾರಾದರೂ ರಾಮು ಎಂಬ ವ್ಯಕ್ತಿಗೆ ಅಪಘಾತವಾಗುತ್ತದೆ, ಅವರು ಕೆಳಗೆ ಬಿದ್ದಿರುತ್ತಾರೆ. ಅವರನ್ನು ಎತ್ತಲು ಕೂಡ ವೈದ್ಯರೇ ಬರಬೇಕೆ? ಅಲ್ಲಿ ಇದ್ದವರು ಸಹಾಯ ಮಾಡಬಹುದು ಅಲ್ಲವೇ? ಅಂದರೆ ಆ ಸಹಾಯವನ್ನೇ ಒಂದು ಮಂತ್ರ ಎಂದುಕೊಳ್ಳಿ. ಅಂದರೆ ನೀವು ಇದ್ದ ಪರಿಸ್ಥಿತಿಯಿಂದ ಹೊರಬರಲು ಒಂದು ಮಂತ್ರವೇ ಬೇಕಾಗುತ್ತದೆ ಅಂದ ಮಾತು. ಅದಾದ ಮೇಲೆ ನೀವು ಆಸ್ಪತ್ರೆಯಲ್ಲಿ ಸೇರುತ್ತೀರಿ, ನಿಮಗೆ ಶಸ್ತ್ರಚಿಕಿತ್ಸೆ ಆಗುತ್ತದೆಯೋ ನಿಮಗೆ ಏನು ಆಗುತ್ತದೆಯೋ ಅನ್ನೋದು Kamakhya devi ಅಥವಾ ಆ ಗ್ರಹದ ಅಧಿಷ್ಠಾನ ದೇವತೆ ನೋಡಿಕೊಳ್ಳುತ್ತಾರೆ. ಆದ್ರೆ ಮೊದಲು ನೀವು ನಿಮ್ಮನ್ನು ನೀವು ಎತ್ತಿಕೊಳ್ಳಲು ಸಾಧ್ಯವಾಗಬೇಕು. ಯಾರಾದರೂ ನಿಮಗೆ ಸಹಾಯ ಮಾಡಬೇಕಲ್ಲ. ಹಾಗೆಯೇ ಮಂತ್ರವೂ ಕೂಡ ಆ ರೀತಿಯಲ್ಲಿ ಸಹಾಯ ಮಾಡುತ್ತದೆ. ಅದಕ್ಕಾಗಿ ಕೆಲವರು ಹೇಳುತ್ತಾರೆ ಮಂತ್ರವನ್ನು ಗುರುದೇವರಿಂದಲೇ ಪಡೆಯಬೇಕು. ಇಂತಹವುಗಳನ್ನು ನೀವು ಗಮನದಲ್ಲಿಡಿ. ಕೆಲವು ಮಂತ್ರಗಳಿಗೆ ಮಾತ್ರ ಕಲಿಯುಗದಲ್ಲಿ ಯಾರಿಂದಲಾದರೂ ಪಡೆಯುವ ಅವಶ್ಯಕತೆ ಇಲ್ಲ ಅಂತಾರೆ. ಆದರೆ ಕೆಲವು ಬೀಜಾಕ್ಷರಗಳು ಮತ್ತು ಧಾತು ಮಂತ್ರಗಳಿಗೆ ಖಂಡಿತವಾಗಿಯೂ ಗುರುದೀಕ್ಷೆ ಅಗತ್ಯವಿದೆ. ಆದರೆ ಕೆಲವು ಮಂತ್ರಗಳಿಗೆ ಗುರುದೀಕ್ಷೆಯ ಅವಶ್ಯಕತೆ ಇಲ್ಲ. ನಮ್ಮ ನವಗ್ರಹಗಳು ಅಥವಾ ಕೆಲವು ಮಂತ್ರಗಳನ್ನು ಮಾತ್ರ ಹೇಳುತ್ತಾ ಹೋದರೆ ಅವುಗಳಲ್ಲಿ ಕೆಲವು ಬೀಜಾಕ್ಷರಗಳು ಒಳಗೊಂಡಿರುತ್ತವೆ. ಅರ್ಥವಾಯಿತಾ? ಅದಕ್ಕಾಗಿ ಈಗ ತಾರಾದೇವಿಯ ಮಂತ್ರ ಓಂ ಹ್ರೀಂ ಸ್ತ್ರೀಂ ಹುಂ ಫಟ್ ಸ್ವಾಹ. ಈ ಮಂತ್ರಗಳನ್ನು ನೀವು ಪಡೆಯಬೇಕು ಎಂದು ಅನಿಸಿಕೊಂಡಾಗ ಆ ಶಿವನನ್ನು ಅಥವಾ ಕಾಲಭೈರವನನ್ನು ಮನಸ್ಸಿನಲ್ಲಿ ತಾಳಿಕೊಂಡು ನೀವು ಮಂತ್ರ ಜಪ ಮಾಡಿಕೊಳ್ಳಿ. ಅರ್ಥವಾಯಿತಾ? ನಿಮಗೆ ಈಗಲೇ ಭಯಂಕರವಾದ ದೀಕ್ಷೆಗಳು ಮಾಡಿ ಭಯಂಕರವಾದ ಹೋಮಗಳನ್ನು ಮಾಡಬೇಕೆಂದು ಹೇಳುತ್ತಿಲ್ಲ.
ಕೇವಲ ದೇವರನ್ನು ನೆನಪಿಸಿಕೊಳ್ಳಿ. ದೇವರನ್ನು ನೆನಪಿಸಿಕೊಳ್ಳುವುದರಲ್ಲಿ ತಪ್ಪೇನೂ ಇಲ್ಲ ಅಲ್ಲವಾ? ಹೌದು. ಅದಕ್ಕಾಗಿ ಇಂತಹ ಅನೇಕ ಅನೇಕ ವಿಷಯಗಳನ್ನು ನಾನು ನನ್ನ ಚಾನೆಲ್ ಮೂಲಕ ನಿಮಗೆ ಹೇಳುತ್ತಿದ್ದೇನೆ. ನಿಮ್ಮಲ್ಲಿ ಯಾರಾದರೂ ತೆಲುಗು ಬರುವವರು ಇದ್ದರೆ ಆ ಚಾನೆಲ್ ಅನ್ನು ನೋಡಬಹುದು. ಹಾಗಾಗಿ ನನ್ನ ಸಂಖ್ಯೆ ಕೆಳಗೆ ಡಿಸ್ಪ್ಲೇ ಆಗುತ್ತದೆ. ನೀವು ಆ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಜಾತಕ ಸಮಸ್ಯೆಗಳ ಪರಿಹಾರಗಳನ್ನು ತಿಳಿದುಕೊಳ್ಳಬಹುದು. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟವಾಗುತ್ತದೆ ಎಂದು ನಾನು ಭಾವಿಸುತ್ತೇನೆ. ಕನ್ನಡ ಪ್ರಜೆಗಳು ಎಲ್ಲರೂ ನನ್ನನ್ನು ಆದರಿಸಲಿ ಎಂದು ನಾನು ಆಶಿಸುತ್ತೇನೆ.
ಜಯ ಮಾ ಕಾಮಾಖ್ಯ, ಜಯ ಮಾ ಚಿನ್ನಮಸ್ತ.